ಎಲ್ರಿಗೂ ನಮಸ್ಕಾರ. ನಾನು ರವಿಕುಮಾರ್ ಜಾಧವ್ ಅಂತ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ, ಕನ್ನಡ ಭಾಷಾಧ್ಯಯನ ವಿಭಾಗದಲ್ಲಿ ಪಿ ಎಚ್ ಡಿ ಅಧ್ಯಯನವನ್ನು ಮಾಡ್ತಿದ್ದೇನೆ. ಎಪ್ಪತ್ತೇಳನೇ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಗಣಕರಾಜ್ಯ ಧಾರವಾಡ ಸಂಸ್ಥೆಯು ಸಂಸ್ಥೆಯ ಆಯೋ ಆಯೋಜಕರಾದ ಸಿದ್ದರಾಮ್ ಹಿಪ್ಪರಗಿ ಮತ್ತು ರವಿ ಚಲವಾದಿ ಅವರು ಆಯೋಜಕರಾಗಿ ಹೋರಾಟಗಳು ಕಥಾಸ್ಪರ್ಧೆಯನ್ನು ಏರ್ಪಡಿಸಿರ್ತಾರೆ. ನಾನು ಸಹ ಆ ಕಥಾಸ್ಪರ್ಧೆಗೆ ಭಾಗವಹಿಸಿದ್ದೇನೆ. ಕಥೆಯ ಶೀರ್ಷಿಕೆ ಹೃದಯಸ್ಪರ್ಶಿ ಸಾವಿತ್ರಮ್ಮ ಅಂತ. ಆ ದಿನ ಬೆಂಗಳೂರಿನಲ್ಲಿ ಒಂದೇ ಸಮನೆ ಜೋರು ಜೋರಾಗಿ ಮಳಿ ಮಳಿ ಬರ್ತಾನೆ ಇರ್ತಿತ್ತು. ಆಗ ನಿಲ್ತೈತಿ, ಈಗ ನಿಲ್ತೈತಿ ಅಂತ ಸೀತಾ ಮಳಿ ನಿಲ್ಲದನ್ನೇ ಬಕಪಕ್ಷಿ ಹಂಗೆ ಕಾಯ್ತಿದ್ಲು. ಮಳಿಯಂತೂ ನಿಲ್ಲಂಗಿಲ್ಲ, ಮಳಿಯಂತೂ ನಿಲ್ಲುವ ನಿಲ್ಲುವಂಗೆ ಕಾಣ್ತಿರ್ಲಿಲ್ಲ. ಗುಡುಗು ಸಿಡ್ಲು ಜಗಳಕ್ಕಿಳ್ದಂಗೆ ಜೋರು ಜೋರಾಗಿ ಗರ್ಜಿಸ್ತಿದ್ವು. ನೋಡ್ ನೋಡ್ತಿದ್ದಂತೆ ಸೀತಾ ಮನಸ್ಸು ದಸಕ್ಕಂತ ಗಾಬರಿಯೊಳಗಾಗಿ ಮರದ ಪೊಟರೆ ಪೊಟರೆ ಹತ್ರ ಹೋಗಿ ಅವತ್ಕೊಂಡ್ಲು. ಮುಂಜಾನೆ ಅವ್ವ ಹೇಳಿದ ಮಾತನ್ನು ಕೇಳಬೇಕಿತ್ತು. ಮಳಿ ಮಾಡ ಭಾಳ ಆಗೈತಿ, ಗಾಳಿನೂ ಜೋರಾಗೈತಿ. ಇದನ್ನೆಲ್ಲ ನೋಡ್ ನೋಡ್ತಿದ್ದಂತೆ ಸೀತಾ ಮನಸ್ಸು ದಸಕ್ಕಂತ ಗಾಬರಿಗೊಳಗಾಗಿ ಮರದ ಪೊಟರೆ ಹತ್ರ ಹೋಗಿ ಅವತ್ಕೊಂಡ್ಲು. ಮುಂಜಾನೆ ಅವ್ವ ಹೇಳಿದ ಮಾತನ್ನ ಕೇಳಬೇಕಿತ್ತು. ಮಳಿ ಮಾಡ ಭಾಳ ಆಗೈತಿ, ಗಾಳಿನೂ ಜೋರು ಜೋರಾಗಿ ಬೀಸಾಕತ್ತೈತಿ, ಸಾಲಿಗೆ ಹೋಗಬೇಡ ಮಗ ಅಂತ ಎಷ್ಟು ಬಾಯಿ ಪಡ್ಕೊಂಡ್ರು ಅವ್ವನ ಮಾತು ಕೇಳಲಿಲ್ಲ, ಅವ್ವನ ಮಾತನ್ನ ಕೇಳಲಿಲ್ಲ. ಇತ್ಲಾಗ ಮನೆಗೂ ಹೋಗಕ್ಕಾಗ್ದಂಗ, ಅತ್ಲಾಗ ಹೊಳ್ಳಿ ಕಾಲೇಜ್ಗೂ ಹೋಗಕ್ಕಾಗ್ದಂಗ ನಟ್ಟ ನಡುಬರ್ಕ್ ಬೆದ್ರ ಗೊಂಬಿ ಹಂಗ ನಿಂತ್ಕೊಂಡು ನಿಂತ್ಕೊಳ್ಳಂಗ ಆಗೈತೆ ನೋಡು. ಏನು ಮಾಡೋದು, ಹಾಳಾದ ಬೇವರ್ಸಿ ಮಳಿ ನಿಲ್ಲಂಗಿಲ್ಲ, ನಾನು ಮನಿ ದಾರಿ ಹಿಡಿಯಂಗಿಲ್ಲ. ಮನ್ಯಾಗ ಅವ್ವ ಅಪ್ಪ ಎಷ್ಟು ಗಾಬರಿಗೊಂಡಿರ್ತಾರೋ ಏನೋ ಅಂತ ಸೀತ ತಲೆ ಮ್ಯಾಲ ಬ್ಯಾಗಿನ ಚೀಲ ಹಿಡ್ಕೊಂಡು ಗರ ಪಡೆದವಳಂಗೆ ನಿಂತ್ಕೊಂಡು ಚಿಂತೆ ಮಾಡ್ತಿದ್ಲು.
ಇತ್ಲಾಗ ವಯಸ್ಸಿಗೆ ಬಂದ ಮಗಳು ಸಂಜೆ ಹೊತ್ತಾದರೂ ಮನೆಗೆ ಬಂದಿಲ್ಲಂತ ಶಂಕ್ರಿ ಸೀತಾ ಬರೋ ದಾರಿನೇ ಕಾಯ್ತಿದ್ಲು. ರಾಮ ಅಕ್ಕಿ ಜೊತೆಗೆ ಓದ್ತಿದ್ದ ಹುಡುಗಿಯರಿಗೆಲ್ಲ ಕಾಲ್ ಮಾಡಿ ಕೇಳ್ತಿದ್ದ. ನಾವು ಅಕ್ಕಿನ ಕಾಲೇಜಿನಲ್ಲಿ ಮಾತ್ರ ನೋಡಿದ್ವಿ, ಆಮೇಲೆ ನೋಡಿಲ್ಲ ರಾಮಣ್ಣ ಅಂತ ಸುಮಾ ಹೇಳಿದ್ಲು. ಮತ್ತು ರಾಜೇಶ್ ರಾಜೇಶಿಗೂ ಕಾಲ್ ಮಾಡಿ ಕೇಳ್ದ. ಆಕಿ ರೇಖಾ ಟೀಚರ್ ಅವ್ರ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋದ್ಲು. ಆಮೇಲೆ ರೇಖಾ ಮೇಡಮ್ ಅವರಿಗೆ ಅವರಿಗೆ ಕಾಲ್ ಮಾಡಿ ಕೇಳ್ದ. ಅವಳು ಮನೆ ಬಿಟ್ಟು ಎರಡು ತಾಸಾಗೈತಿ, ಇನ್ನೂ ಮಠ ಮನೆಗೆ ಬಂದಿಲ್ವಾ ಅಂತ ಹೇಳಿ ಫೋನ್ ಇಟ್ಟರು. ಮಳೆಯಂತೂ ಜೋರು ಜೋರಾಗಿ ಸುರಿತಿತ್ತು. ತಮ್ಮ ಲಕ್ಷ್ಮಣ ನೀರಾಗ ಜಿಗದು ಜಿಗದು ಆಡ್ತಿದ್ದ. ಅವ್ವ ಎಷ್ಟು ಹೇಳಿದ್ರು ಕೇಳ್ತಿರ್ಲಿಲ್ಲ. ಅಪ್ಪನ ಕೋಪ ನೆತ್ತಿಗೇರಿ ಎರಡು ಬಡ್ದು ಮೂಲೆ ಕೂರಿಸ್ಬಿಟ್ರು. ಮನೆಯೆಲ್ಲ ನೀರಿಂದ ಸೋರ್ತಿತ್ತು. ಮಾಡಿಟ್ಟ ಅಡ್ಗಿನೂ ಯಾರೂ ಮುಟ್ಟಿರಲಿಲ್ಲ. ಮಳಿ ಬಂದು ಹೊಡೆತಕ್ಕ ಮನೆ ಮುಂದೆ ಇರೋ ಬರೋ ಚಪ್ಪಲಿ, ಸೈಕಲ್, ಬಾರ್ಗಿ, ಚರ್ಗಿ, ಬಾಟ್ಲಿ, ಮಡ್ಕಿ, ಲೋಟ, ಬಗೀಟ್, ಬೂಟ್ ಎಲ್ಲ ಸು ನೀರು ಜೊತೆಗೆ ಹಾರ್ಕೊಂಡು ಹೊಂಟಿದ್ವು. ಮಳಿ ಮಾತ್ರ ನಿಂತಿರಲಿಲ್ಲ. ಹಂಗ ಏಟೋತಿಂದ ಬರ್ತಿದ್ದ ಮಳಿ ಎಂಟು ಗಂಟೆಗೆ ಸ್ವಲ್ಪ ಕಡಿಮೆಯಾತು ಕಮ್ಮಿಯಾತು. ಮನಿ ಮನೆ ಮನೆಯೆಲ್ಲ ಸೋರ್ತಿತ್ತು. ಸೋರ್ತಿದ್ದ ಮನೇಲಿ ಸೋರ್ತಿದ್ದ ಜಾಗದ ಕಡೆಯೆಲ್ಲ ಬಗೀಟು, ಲೋಟ, ಹಂಡೆ, ಬೋಗಣಿ ಎಲ್ಲ ಅವ್ವ ಇಟ್ಟಿತ್ತು. ಬರೋಬ್ಬರಿ ಒಂಬತ್ತು ಗಂಟೆಗೆ ಸೀತಾ ಮನೆಗೆ ಬಂದ್ಲು. ನಡೆದ ಹಕ್ಕಿಕತ್ತನ್ನೆಲ್ಲ ಬಿಟ್ಟು ಬಿಡದೆ ತಡವರಿಸಿಕೊಂಡು ಸುಳ್ಳು ಹೇಳಿಬಿಟ್ಲು. ಅದನ್ನೇ ನಿಜ ಅಂದ್ಕೊಂಡ ಅಪ್ಪ ಅವ್ವ ನೆಮ್ಮದಿಯಿಂದ ಉಸಿರು ಬಿಟ್ಟರು. ಎಲ್ಲರೂ ಊಟ ಮಾಡ್ಕೊಂಡು ಮಲಗಿದ್ರು. ಮತ್ತು ರಾತ್ರಿ ಮೂರು ಗಂಟೆಗೆ ಮಳೆ ಗುಡುಗು ಸಿಡ್ಲು ಮತ್ತು ಶುರು ಆಗೋಯ್ತು. ಮನೆಯೆಲ್ಲ ಸೋರಾಗಿ ಚಾಲು ಆತು. ಮಲ್ಕೊಂಡಿರೋರೆಲ್ಲ ಎದ್ಬಿಟ್ರು. ಅವ್ವ ಅಪ್ಪಂಗೆ ಶಾನೆ ಬೈತಿತ್ತು, ಮನೆ ಸೋರಾಕತ್ತೈತಿ, ಏನಾರ ಬಂದೋಬಸ್ತ್ ಮಾಡ್ರಿ, ಮಳೆಗಾಲ ಆಯ್ತಂತ ಎಷ್ಟು ಬಡ್ಕೊಂಡಿದ್ದೀನಿ, ನನ್ನ ಮಾತಿಗೆ ಕಿಮ್ಮತ್ತು ಕೊಡಲಿಲ್ಲ ನೀವು. ಈಗ ನೋಡಿದ್ರ ಮಲಗಕ್ಕೆ ಜಾಗ ಇಲ್ಲ, ಕೂರಕ್ಕೆ ಮಳಿ ಬಿಡ್ತಿಲ್ಲ, ಮಳಿ ನೀರು ಸೋರಿ ಮನೆಯೆಲ್ಲ ತುಂಬಿ ಹೋಗೈತಿ. ಕುಡಿಯೋದನ್ನು ಬಿಟ್ಟು ಮನೆ ಸರಿ ಮಾಡಿಸಿದ್ರೆ ಮಕ್ಕಳು ಮೂರು ಹೊತ್ತು ಚಲೋ ನಿದ್ದೆ ಆದ್ರೆ ಮಾಡ್ತಿದ್ರು. ಎಲ್ಲ ನನ್ನ ಹಣಿ ಬರಹ, ನಾನೇ ಪಡ್ಕೊಂಡು ಬಂದೀನಿ ಇಂಥ ಬಾಳೆನ, ಮೂರು ಹೊತ್ತು ಇಂಥ ಬಾಳೆನ.
ಮೂರೊತ್ತು ಕುಡಿಯೋದು, ಕಾಳೇಗೌಡರು ಹೊಲ ಹೊಲದಲ್ಲಿ ಹೊಲಕ್ಕೆ ಹೋಗಿ ಇಸ್ಪೇಟಾಡೋದು, ಅದು ಸಾಲದಂತ ಸಿನಿಮಾ ಬೇರೆ ನೋಡೋದು, ಬರೀ ಇದೇ ಆಗೋಯ್ತು ಇಂಥ ಇದು ಬರೀ ಇದೇ ಆಗೋಯ್ತು ಅಂತ ಅವ್ವ ಅಪ್ಪನ ಒಂದೇ ಸಮನೆ ಬೈತಿತ್ತು. ಅಪ್ಪ ಏನು ಗಮಕ್ ಗಿಮಕ್ ಮಾಡಿದೆ ಉಸಿರು ಬಿಡ್ದಂಗೆ ಕೂತಿದ್ರು. ಮಗನ ಓದು ಮುಗಿತೈತಿ, ಅವನಿಗೂ ಹೆಣ್ಣು ನೋಡಿ ಮದುವೆ ಮಾಡಬೇಕು. ಆ ಹುಡುಗಿ ಬೇರೆ ಬೆಳೆದು ನಿಂತಾಳ, ಆಕಿಗೂ ಮದುವೆ ವಯಸ್ಸು ಬೇರೆ ಆಗೈತಿ. ನಾನಾರ ಏನಾದರೂ ಮಾಡೋಣ ಅಂದ್ರೆ ಈ ಮಳೆಗಾಲದ ಕೆಲ್ಸಕ್ಕೂ ಯಾರು ಕರೆಯವಲ್ರು. ಎಲ್ಲಾದರೂ ಹೋಗಿ ಸಾಯೋಣ ಅಂದ್ರೆ ಕ್ಯಾಮೇನು ಸಿಗ್ತಿಲ್ಲ ಕ್ಯಾಮೇನು ಸಿಗ್ತಿಲ್ಲ ಅಂತ ಆಟೋತಿಂದ ಗೋಳಾಡ್ಕೊಂಡು ಬಡ್ಕೋತಿದ್ಲು ಅವ್ವ. ಅಪ್ಪಂಗೆ ಕೋಪ ನೆತ್ತಿಗೇರಿ, ಯಾಕೆ ನಾಯಿ ಬೊಗಳ್ದಂಗೆ ವಟ ವಟ ಅಂತಿದ್ದಿ, ಸ್ವಲ್ಪ ಹೊತ್ತು ಬಾಯಿಗೆ ಬೀಗ ಹಾಕ್ಕೊಂಡಿರ್ಬೆ, ನಾಳೆ ಮಣ್ಣು ತರಾಕ ರಾಯಪ್ಪಂಗ ಹೇಳಿನಿ ತರ್ತೀನಂದಾನ. ರಾಮಂಗೆ ನಮ್ಮ ಅತ್ತಿ ಮಗಳ ಶಾರದಾನ ಕೇಳಿದ್ದೀನಿ, ಮನೆಗೆ ಬಂದು ನೋಡಿ ಹೋಗ್ರಿ ಅಂದಾಳ ರತ್ನಮ್ಮ. ಓದು ಮುಗಿದ ಮೇಲೆ ಮಗಂದು ಮದುವೆ ಮಾಡಿಬಿಡೋಣ. ಅಪ್ಪನ ಮಾತನ್ನ ಕೇಳಿಸ್ಕೊಂಡು ರಾಮಣ್ಣ ಸಪ್ಪೆ ಮೋತಿ ಮಾಡಿಕೊಂಡು ಎದ್ದೋದ. ಸೀತಾ ಅಪ್ಪನ ಮಾರಿ ನೋಡ್ಕೊಂತ ಅವ್ವನ ತೊಡಿ ಮ್ಯಾಲ ಹೋಗಿ ಮಲ್ಕೊಂಡು. ಮುಂಜು ಮುಂಜಾನೆ ಪಕ್ಕದ ಮನೆ ಚೆನ್ನವ್ವ ಕೆಲ್ಸಕ್ಕೆ ಬರ್ತೀಯನ ಬೇ ಶಂಕ್ರಿ, ನಾಳೆಗೆ ರಾಮೇಗೌಡ್ರ ಹೊಲದಲ್ಲಿ ಸಸಿ ಕೀಳಾಕ ಹೋಗ್ತಿದ್ದೀವಿ, ನೀನು ಬರ್ತೀಯನಂತ ಕೇಳಿದ್ಲು. ಹೂನು ಬೇ ಬರ್ತೀನಿ. ಒಂದು ವಾರ ಬಿಟ್ಟು ಬಿಡ್ದಂಗೆ ಕೆಲಸ ಜಾಸ್ತಿ ಆಗೋಯ್ತು. ಗಂಡನು ಕುಡಿಯೋದನ್ನು ಬಿಟ್ಟು ರಾಮೇಗೌಡರ ಮನೆಯಲ್ಲಿ ಚಾಕರಿ ಮಾಡ್ತಿದ್ದ. ಅವತ್ತು ಗೌಡ್ರ ಹೆಂಡತಿ ಸಾವಿತ್ರಮ್ಮ ತಿಂಗಳಿಗಾಗುವಷ್ಟು ಗೋಧಿ, ಅಕ್ಕಿ ಮತ್ತು ತೊಗರಿ ಬ್ಯಾಳೆ ಎಲ್ಲ ಕೊಟ್ಟರು. ಅದನ್ನು ತಗೊಂಡು ಸೀದಾ ಮನಿದಾರಿ ಹಿಡಿದ ಸೋಮ. ದೂರದಿಂದ ಬರ್ತಿರೋ ಅಪ್ಪನ್ ನೋಡಿದ ಲಕ್ಷ್ಮಣ, ತಿನ್ಲಕ್ಕೇನು ತಂದಿ ತೋರ್ಸಪ್ಪ ಅಂತ ಚೀಲ ಹಿಡ್ಕೊಂಡು ಎಳ್ದಾಡಿ ಅಳು ಮೋತಿ ಮಾಡ್ಕೋತಿದ್ದ. ಏನಿಲ್ಲ ಮಗ, ಗೌಡ್ರ ಮನೆಯವರು ಗೋಧಿ ಅಕ್ಕಿ ಕೊಟ್ಟಾರ ಅಂದಾಗ ಸಪ್ಪೆ ಮಾರಿ ಮಾಡ್ಕೊಂಡು ಸುಮ್ಮನಾದ. ಅಣ್ಣ ಅಕ್ಕ ಇನ್ನೂ ಮಠ ಸಾಲಿಯಿಂದ ಬಂದಿಲ್ವಾ ಕಂದ? ಹೂನ್ಪ, ಇನ್ನೂ ಮಠ ಅವರಿಬ್ರು ಬಂದಿಲ್ಲ ಅಂದ. ಇತ್ತ ಗೌಡ್ರ ಮನೆಯಾಗ ಜೋರು ಜೋರ್ ಜೋರಾಗಿ ಜಗಳ ನಡೆದಿತ್ತು. ರಾಮೇಗೌಡ್ರನ್ನು ಪೊಲೀಸರು ಕರ್ಕೊಂಡು ಹೋಗಿದ್ರು. ಗೌಡ್ರ ತಾಯಿ ಕಮಲಾದೇವಿ ಹಣಿ ಹಣಿ ಚೆಚ್ಕೊಂಡು ಅಳ್ತಿದ್ಲು.
ರಾಮೇಗೌಡ್ರನ್ನ ಪೊಲೀಸರು ಯಾಕೆ ಎಳ್ಕೊಂಡು ಹೋದ್ರಂತ ಊರ್ ಜನರೆಲ್ಲ ಮಾತಾಡ್ಕೊಳ್ಳೋರು. ಯಾರಿಗೇನು ಗೊತ್ತಿರಲಿಲ್ಲ. ಮರು ದಿವಸ ರಾಮೇಗೌಡ್ರನ್ನ ಬೇಲ್ ಕೊಟ್ಟು ಬಿಡಿಸಿದ್ರು. ಜನರೆಲ್ಲ ಗುಸುಗುಸು ಅಂತ ಮಾತಾಡ್ಕೊಳ್ಳೋರು. ಗೌಡ್ರ ಮುಂದೆ ಮಾ ಗೌಡ್ರ ಮು ಗೌಡ್ರ ಮುಂದೆ ಮಾತ್ರ ಯಾರು ಉಸಿರು ಬಿಡ್ತಿರ್ಲಿಲ್ಲ. ಆಗ ಗೌಡ್ರ ಮಗ ಚಂದ್ರು ಕಾಣೆಯಾಗಿದ್ದ. ಅತ್ಲಾಗ ಸೋಮನ ಮಗಳು ಸೀತಾನು ಕಾಣೆಯಾಗಿದ್ಲು. ಏನೋ ನಡೆದಿರ್ಬೇಕಂತೆಲ್ಲ ಜನರೆಲ್ಲ ಒಳಗೊಳಗೆಲ್ಲ ಮಾತಾಡ್ಕೊಳ್ಳೋರು. ಒಮ್ಮೆ ಅಚಾನಕ್ಕಾಗಿ ಮಾತಾಡ್ತಿದ್ದ ವಿಷಯ ರಾಮೇಗೌಡ್ರ ಕಿವಿಗೂ ಬಿತ್ತು. ಅವರನ್ನು ಕರೆಸಿ ಹಿಗ್ಗ ಮುಗ್ಗಿ ಬಡಿದ್ರು. ಆಗ ಶಂಕ್ರಿ ಅವ್ರ ಕಣ್ಣಿಗೆ ಬಿದ್ಲು. ಹೊಡೆಯೋದನ್ನು ನಿಲ್ಲಿಸಿ, ಯಾರ ಹೆಂಡತಿ ಯಾರ ಹೆಂಡತಿ ಈಕಿ ಇಷ್ಟೊಂದು ಬೆಳ್ಳಗಿದ್ದಾಳ, ಮೈ ಕೈ ತುಂಬಿಕೊಂಡು ಗಟ್ಟಿ ಮುಟ್ ಗಟ್ಟಿಮುಟ್ಟಾಗಿದ್ದಾಳಲ್ಲ, ಈಕಿನೊಮ್ಮೆ ಅನುಭವಿಸ್ಬೇಕಂತ ಮನಸ್ಸಿನಾಗ ಲೆಕ್ಕಾಚಾರ ಹಾಕೋತಿದ್ದ. ಮರು ದಿವಸ ಚೆನ್ನವ್ವನ್ನ ಕರೆಸಿ ಕೇಳಿದ್ರು ಚೆನ್ನವ್ವನ್ನ ಕರೆಸಿ ಕೇಳಿದ್ರು ಚೆನ್ನವ್ವ, ಅದೇ ಬುದ್ಧಿ, ನಿಮ್ಮ ಮನೆ ಕೆಲಸದಾಳು ಸೋಮನ್ ಹೆಂಡತಿ ಶಂಕರಿ ಅಂತ, ಭಾಳ ಒಳ್ಳೆಯ ಜನ ಅಂತೆಲ್ಲ ಹೇಳಿದ್ಲು. ಆಗ ಗೌಡ್ರು ಚೆನ್ನವನ ಕೀಲಿ ಕಿವಿಯಲ್ಲಿ ಏನೋ ಹೇಳ್ತಿದ್ರು. ಆಯ್ತು ಬುದ್ಧಿ, ಕೇಳಿ ನೋಡ್ತೀನಿ ಶಂಕರಿನ ಅಂದ್ಲು. ಸೀದಾ ಬಂದಾಕಿ ಶಂಕರಿ ಮನೆಗೆ ಹೋದ್ಲು. ನಡೆದಿರೋ ವಿಷ ನಡೆದಿರೋ ವಿಷಯನೆಲ್ಲ ಒಮ್ ಒಮ್ಮೆ ಒಮ್ಮಿಗೆ ಕಕ್ಕಿ ಬಿಟ್ಲು ಕಕ್ಕಿ ಬಿಟ್ಲು. ಗೌಡ್ರು ಪಗಾರ ಕೊಟ್ಟವ್ರೆ ತಗೋ ಅಂತೇಳಿ ಹೋದ್ಲು. ಚೆನ್ನವ್ವನ ಮಾತು ಕೇಳಿ ಮೈಯೆಲ್ಲ ಉರಿದಿತ್ತು. ಬಡವರ ಕೋಪ ದವಡೆಗೆ ಮೂಲ ಅನ್ನೋ ಹಂಗ ಏನು ಮಾಡೋಕ್ಕಾಗದೆ ಅವತ್ತಿಂದ ರಾಮೇಗೌಡರು ಹೊಲಕ್ಕೆ ಕೆಲ್ಸಕ್ಕೆ ಹೋಗೋದನ್ನ ಬಿಟ್ಟೇ ಬಿಟ್ಲು. ಗಂಡ ಸೋಮ ಯಾಕೆ ಕೆಲ್ಸಕ್ಕೆ ಹೋಗ್ತಿಲ್ಲ ಅಂತೆಲ್ಲ ಕೇಳ್ದ. ಏನೋ ಸುಳ್ಳು ಹೇಳಿ ತೆಪ್ಪಗಾದ್ಲು. ಸೋಮ ಮತ್ತೇನು ಕೇಳ್ದೆ ಊರೊಳಗೆ ಎದ್ದು ಹೋದ. ರಾಮೇಗೌಡರ ತಾಯಿ ಕಮಲಾದೇವಿ ಜಾತಿ ಧರ್ಮ ಆಚಾರ ವಿಚಾರ ಅಂತೇಳಿ ಬದುಕಿದವಳು. ಅನಿಷ್ಟ ಪದ್ಧತಿಗಳನ್ನೆಲ್ಲ ಜೋಪಾನ ಮಾಡ್ಕೊಂಡು ಬಂದಿದ್ಲು. ಕೆಳವರ್ಗದ ಜನರನ್ನ ತಮ್ಮ ಮನೆಯೊಳಗೆ ಎಂದೂ ಬಿಟ್ಕೊಂಡು ಬಿಟ್ಕೋತಿರ್ಲಿಲ್ಲ. ದೇವರು ಧರ್ಮ ಅಂತೆಲ್ಲ ಮಕ್ಕಳಿಗೆಲ್ಲ ಬುದ್ಧಿ ಹೇಳೋಳು. ಹಳಿ ಕಾಲದ ಆಚಾರ ವಿಚಾರನೆಲ್ಲ ಚಾಸು ತಪ್ಪದೆ ಪಾಲಿಸ್ಕೊಂಡು ಬಂದಿದ್ಲು. ಕೆಳವರ್ಗದ ಜನರನ್ನು ಕಂಡ್ರೆ ಸಾಕು ಮಾರು ದೂರ ನಿಂತು ಮಾತಾಡ್ಸೋಳು. ಮನೆಯಾಗ ಅವ್ರು ಹೇಳಿದ್ದೇ ನಡಿಬೇಕು, ಯಾರು ಪ್ರಶ್ನೆ ಮಾಡುವಂತಿರ್ಲಿಲ್ಲ. ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಿತ್ತು.
ಅದು ಸಾಲದಂತ ಊರ ಜನರಿಗೆಲ್ಲ ಬುದ್ಧಿ ಹೇಳೋರು, ಜಾತಿ ಧರ್ಮದ ವಿಷ ಬೀಜವನ್ನು ಬಿತ್ತೋರು. ಕೆಲವರ್ಗದ ಜನರು ನಾವು ಹೇಳ್ದಂಗೆ ಕೇಳ್ಕೊಂಡು ಇರಬೇಕು, ಅವ್ರಿಗೆ ಜಾಸ್ತಿ ಮರ್ಯಾದೆ ಕೊಡಬಾರ್ದು, ಅವರಿಂದ ದೂರ ಅವರನ್ನು ದೂರದಿಂದಲೇ ಮಾತಾಡಿಸ್ಬೇಕು, ಅವರನ್ನು ಮುಟ್ಟಬಾರ್ದು ಅಂತೆಲ್ಲ ಪುಂಗಿ ಊದೋಳು. ಜನರ ಮಧ್ಯೆ ಜಾತಿ ವ್ಯವಸ್ಥೆಯನ್ನು ಬಲವಾಗಿ ಬೇರೂರುವ ಬೇರೂರುವಂತೆ ಮಾಡೋರು. ಅದನ್ನು ಕೇಳಿಸ್ಕೊಂಡ ಮೇಲ್ವರ್ಗದ ಜನರೆಲ್ಲ ಅವ್ರು ಹೇಳ್ದಂಗೆಲ್ಲ ಕೇಳೋರು, ಅವ್ರು ಹೇಳ್ದಂಗೆಲ್ಲ ಕುಣಿಯೋರು. ಈ ಕಾರಣಕ್ಕೆ ಈ ಊರಲ್ಲೆಲ್ಲ ಜಾತಿ ಧರ್ಮಕ್ಕೋಸ್ಕರ ಎಷ್ಟೋ ಸಾವು ನೋವುಗಳು ಈ ಹಿಂದೆ ಆಗೋಗಿದ್ವು. ಮೇಲ್ಜಾತಿ ಜನರಲ್ಲೂ ಕೆಳವರ್ಗದ ಜನರನ್ನು ನಿಕೃಷ್ಟವಾಗಿ ತುಚ್ಛವಾಗಿ ಕಾಣೋರು, ಮೇಲು ಕೀಳು ಅಂತೆಲ್ಲ ಭೇದ ಭಾವ ಮಾಡೋರು. ಕೆಳವರ್ಗದ ಜನರೆಲ್ಲ ಯಾವತ್ತೂ ಗಟ್ಟಿ ಧ್ವನಿಯಿಂದ ಮಾತಾಡೋರಲ್ಲ, ಅದೆಲ್ಲ ನಾವು ಪಡ್ಕೊಂಡು ಬಂದ ಹಣಿ ಬರಹ ಅಂತೆಲ್ಲ ಅಂದ್ಕೊಂಡು ಸುಮ್ಮನಾಗೋರು. ರಾಮೇಗೌಡರ ಮಗ ಚಂದ್ರು ಡಿಗ್ರಿ ಓದ್ತಿದ್ದ. ಅವ್ರ ಅಜ್ಜಿ ನಡವಳಿಕೆ ಮತ್ತು ಊರ ಜನರ ವರ್ತನೆ ಎಲ್ಲವನ್ನು ವಿರೋಧಿಸ್ತಿದ್ದ. ಬಡವರನ್ನು ಕಂಡ್ರೆ ಭಾಳ ಪ್ರೀತಿಯಿಂದ ಮಾತಾಡ್ಸ್ತಿದ್ದ, ಅವರಿಗೆಲ್ಲ ಸಹಾಯ ಮಾಡ್ತಿದ್ದ. ಕಾಲೇಜ್ ಬಿಟ್ಟರೆ ಓದು, ಓದು ಬಿಟ್ಟರೆ ಆಟಗಳಲ್ಲಿ ಸಾಕಷ್ಟು ಹೆಸರು ಮಾಡಿಕೊಂಡಿದ್ದ. ಅವತ್ತು ಒಂದು ದಿವಸ ಸೀತಾ ಒಬ್ಬಳೇ ಕ್ಲಾಸಲ್ಲಿ ಕೂತಿದ್ಲು. ಯಾರು ಇಲ್ಲಾರ್ದನ್ನು ನೋಡಿಕೊಂಡು ತನ್ನ ಮನಸ್ಸಿನ ಮನಸ್ಸಿನ ಮಾತನ್ನು ಹೇಳ್ಕೊಂಡಿದ್ದ. ಅವಾಗ ಸೀತಾನು ಒಪ್ಕೊಂಡು ಆಗಾಗ ಕದ್ದು ಮುಚ್ಚಿ ಇಬ್ಬರು ಗುಟ್ಟಾಗಿ ಭೇಟಿನೂ ಆಗೋರು. ಸ್ವಲ್ಪ ದಿನದಿಂದ ಚಂದ್ರು ಸೀತಾ ಸಿಕ್ಕಿರಲಿಲ್ಲ. ಅವತ್ತು ಶನಿವಾರ ಮಧ್ಯಾಹ್ನ ಮೂರು ಗಂಟೆಗೆ ವರ್ಷ ಬಂದು, ಚಂದ್ರು ನೀನು ಭೇಟಿ ಆಗ್ಬೇಕಂತೆ, Mysuru road satellite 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 ಹತ್ರ ಕ್ರಿಕೆಟ್ ಮೈದಾನಕ್ಕೆ ಬರೋ ಸಿಗ್ಬೇಕಂತ ಹೇಳಿ ಹೋದ್ಲು. ಏನು ಏನು ಮಾಡಲಿ ಏನು ಮಾಡಲಿ ಮಳಿ ಮಾಡ ಬೇರೆ ಬೇರೆ ಆಗೈತಿ ಆಗೈತಂತ ಯೋಚನೆ ಮಾಡ್ತಾ ಬಸ್ ಹಿಡ್ಕೊಂಡು ಹೊಂಟ್ಲು. ಸ್ವಲ್ಪ ಹೊತ್ತಾದ ಮೇಲೆ ಮಳಿನೂ ಜೋರು ಜೋರಾಗಿ ಸುರಿತಿತ್ತು. ಆ ಮಳೆಯಾಗ ಸೀತಾ ಚಂದ್ರನ ಹುಡ್ಕೊಂಡು ಮೈದಾನತ್ತ ಬಂದ್ಲು. ಎಲ್ಲೂ ಕಾಣಲಿಲ್ಲ. ಚಂದ್ರನ ಹುಡ್ಕೊಂಡು ಮೈದಾನತ್ತ ಬಂದು ನೋಡಿದ್ರೆ ಅವನಲ್ಲಿ ಎಲ್ಲೂ ಕಾಣಲಿಲ್ಲ. ಚಂದ್ರು ಹಿಂದಿನಿಂದ ಬಂದು ಜೋರಾಗಿ ಹೆದರ್ಸಿಬಿಟ್ಟ. ಆಮೇಲೆ ಇಬ್ಬರು ಕ್ರಿಕೆಟ್ ಸಾಮಾನ್ಯದ ರೂಮ್ಗೆ ಹೋಗಿ ಸಾಕಷ್ಟು ಮಾತಾಡಿದ್ರು. ಟೈಮ್ ಹೋಗಿದ್ದು ಗೊತ್ತಾಗಲೇ ಇಲ್ಲ.
ಮಳೆಯಂತೂ ನಿಲ್ಲುವಂಗೆ ಕಾಣಿಸ್ತಿರ್ಲಿಲ್ಲ. ಕತ್ಲು ಬೇರೆ, ಗುಡುಗು ಸಿಡ್ಲು ಜೋರಾಗಿತ್ತು. ಅದಕ್ಕೆ ಹೆದರಿ ಸೀತಾ ಚಂದ್ರನ ತಪ್ಕೊಂಡು ತಪ್ಕೊಂಡ್ಲು. ಆಮೇಲೆ ದೂರ ಸರಿದು ದೂರ ಸರಿದು ಬಟ್ಟೆ ಎಲ್ಲ ಮೈ ಬಟ್ಟೆ ಎಲ್ಲ ಸರಿ ಮಾಡಿಕೊಡ್ತಿದ್ಲು. ಆಗ ಚಂದ್ರು ಸೀತಾನ ಬಿಗಿಯಾಗಿ ಹಿಡಿದು ಅವಳ ತುಟಿಗೆ ಮುತ್ತು ಕೊಟ್ಟುಬಿಟ್ಟ. ಸೀತಾ ನಾಚ್ಕೊಂಡು ಸರಿದು ನಿಂತಲು. ಅವಳಿಗೂ ತಾರುಣ್ಯದ ಪ್ರಾಯ, ಮೈ ಮನಸ್ಸು ಹಿಡ್ತಕ್ಕೆ ಸಿಗ್ದಂಗ ಅವತ್ತಿ ಇಬ್ಬರು ಆ ದಿನ ಬೆತ್ತಲೆಯಾಗಿ ಮೈ ಮರ್ತಿದ್ರು. ಆಮೇಲೆ ಆಮೇಲೆ ಅಲ್ಲಿಂದ ಬಸ್ ಸ್ಟಾಪ್ಗೆ ಬಂದಾಗ ಸುಮಾರು ಎಂಟು ಗಂಟೆ ಆಗಿತ್ತು. ಆಗ ಬಸ್ ಸ್ಟಾಪ್ನಲ್ಲಿ ಅವರಿಬ್ಬರನ್ನ ರಾಮೇಗೌಡರು ನೋಡಿಬಿಟ್ರು. ಮನೆಗೆ ಬಂದು ಬಡ್ದಾ ಬಡ್ದು ಚಂದ್ರನ ಕಾಲೇಜ್ ಬಿಡಿಸ್ಬಿಟ್ರು. ಇತ್ಲಾಗ ಸೋಮ ಸೋಮನ್ ಕರೆಸಿ ನಿನ್ನ ಮಗಳಿಗೆ ಸರಿಯಾಗಿ ಬುದ್ಧಿ ಹೇಳಲೇ ಬಡ್ಡಿ ಮಗನ, ಇಲ್ಲಂದ್ರೆ ನಿನಗೂ ನಿನ್ನ ಮನೆಗೂ ಬೆಂಕಿ ಹಚ್ಚಿಬಿಡ್ತೀನಿ ಸೂಳೆ ಮಗನ. ತಿನ್ನಕ್ಕೆ ಗತಿ ಗತಿ ಇಲ್ದಿರೋರೆಲ್ಲ ತಿನ್ನಕ್ ತಿನ್ನಕ್ಕೆ ಗತಿ ಇಲ್ದಿರೋ ಬೇವರ್ಸಿ ಬಿಖಾರಿ ನನ್ನ ಮಕ್ಕಳು ಶ್ರೀಮಂತರ ಮಕ್ಕಳನ್ನ ಬುಟ್ಟಿಗೆ ಹಾಕ್ಕೊಂಡು ಮದುವೆ ಆಗ್ಬೇಕಂತೀರನ್ನಲೇ ರಂಡಿ ಮಕ್ಕಳ ಅಂತೆಲ್ಲ ಬಾಯಿಗೆ ಬಂದಂಗೆಲ್ಲ ಬೈದ್ರು. ಬೈಸ್ಕೊಂಡು ಬಂದ ಸೋಮ ಮತ್ತೆ ಕುಡಿಯೋದನ್ನು ಶುರು ಮಾಡಿಕೊಂಡ. ಅತ್ತ ಶಂಕ್ರಿ ಮಗಳಿಗೆ ಬೈದು ಬಡ್ದು ಬುದ್ಧಿ ಹೇಳಿದ್ಲು. ಆಕೆ ಸಾಲಿನೂ ಬಿಡಿಸ್ಬಿಟ್ರು. ಸೀತಾ ಚಂದ್ರು ಪ್ರೀತಿ ವಿಷಯ ಊರಿಗೆಲ್ಲ ಗೊತ್ತಾಗೋಯ್ತು. ಅಷ್ಟೊತ್ತಿಗಾಗಲೇ ಅಷ್ಟೊತ್ತಿಗೆ ಅವರಿಬ್ಬರು ಊರು ಬಿಟ್ಟು ಓಡಿ ಹೋಗಿದ್ರು. ಸೀತಾ ಎಲ್ಲೋದ್ಲು ಅಂತ ಶಂಕ್ರಿ ತಲೆ ತಲೆ ಚಚ್ಕೊಂಡು ಊರೆಲ್ಲ ಹುಡುಕಿದ್ಲು. ಎಲ್ಲೂ ಸಿಗ್ದಿದ್ದಕ್ಕೆ ಅಳ್ತಾ ಇದ್ಲು. ರಾಮಣ್ಣನು ರಾಮಣ್ಣ ಎಲ್ಲ ಕಡೆ ಹುಡುಕಿದ್ರು, ಏನು ಪ್ರಯೋಜನ ಆಗಲಿಲ್ಲ. ಯಾರನ್ನು ಕೇಳಿದ್ರು ಗೊತ್ತಿಲ್ಲ ಅಂತಿದ್ರು. ಸೋಮ ಕುಡಿದು ಕುಡಿದು ಮೋರಿ ಒಳಗೆ ಬಿದ್ದು ಹೊರಳಾಡ್ತಿದ್ದ. ಯಾರೋ ಅವನ ಎಬ್ಸಿ ನಿನ್ನ ಮಗಳು ರಾಮೇಗೌಡರು ಮಗನ ಜೊತೆ ಓಡಿ ಹೋಗಿದ್ದಾಳಂತ ಹೇಳಿದ್ರು. ಆ ಸುದ್ದಿ ಕೇಳಿದ ಸೋಮ ಮಾನ ಮರ್ಯಾದೆ ಎಲ್ಲ ಮಾನ ಮರ್ಯಾದೆ ಎಲ್ಲ ಹಾಳಾಗೋಯ್ತು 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 ಅಂತ ಅದೇ ದುಃಖದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ. ಮಗಳು ಕಾಣಿಸ್ತಿಲ್ಲ ಅಂತ ಮನೆಗೆ ಓಡಿ ಬಂದ ಶಂಕ್ರಿ ಬಾಗಿಲು ತೆಗೆದು ನೋಡಿದ್ರ ಗಂಡ ನೇಣು ಹಾಕ್ಕೊಂಡು ಗಂಡ ನೇಣು ಹಾಕ್ಕೊಂಡು ನೇತಾಡ್ತಿದ್ದ. ಮನೆಯೆಲ್ಲ ಸುಡುಗಾಡಾಗೋಯ್ತು. ರಾಮ ಲಕ್ಷ್ಮಣ ಅಪ್ಪ ಅಪ್ಪ ಅಂತ ಕಣ್ಣೀರಿಡ್ತಿದ್ರು. ಸಮ್ಮ ಅಪ್ಪ ಅಪ್ಪ ಅಂತ ಕಣ್ಣೀರಿಡ್ತಿದ್ರು. ಈ ಸುದ್ದಿ ಎಲ್ಲ ಎಲ್ಲ ಊರಲ್ಲಿ ಊರಲ್ಲಿ ಗೊತ್ತಾಗೋಯ್ತು. ಸಂಬಂಧಿಕರಿಗೂ ಎಲ್ಲರಿಗೂ ಈ ಸುದ್ದಿನ ತಿಳಿಸ್ಬಿಟ್ರು. ಆಗ ಸಂಬಂಧಿಕರು ಬಂದು ಸಮಾಧಾನ ಮಾಡಿ ಮುಂದಿನ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ರು.
ಹಿಂಗೆ ಒಂದು ವಾರ ಕಳೆದು ತಿಂಗಳುಗಳು ಉರುಳಿ ಹೋದವು. ಮಗಳು ಸೀತಾದು ಯಾವುದೇ ಸುಳಿವು ಸಿಗಲಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟರು ಪ್ರಯೋಜನಕ್ಕೆ ಬರಲಿಲ್ಲ. ಎಲ್ರಿಗೂ ಇರಲಿ ಬಿಡು, ಚೆನ್ನ ಎಲ್ಲಾದರೂ ಇರಲಿ ಬಿಡು, ಚೆನ್ನಾಗಿದ್ರೆ ಚೆನ್ನಾಗಿದ್ರೆ ಸಾಕು ಅಂತ ಶಂಕರಿ ಕೈ ಚೆಲ್ಲಿ ಕೂತ್ಲು. ಆರು ತಿಂಗಳ ನಂತರ ಮತ್ತು ಪೊಲೀಸರ ವ್ಯಾನ್ ಊರೊಳಗೆ ಬಂದಿತ್ತು. ಎರಡು ಹೆಣಗಳು ಸಿಕ್ಕ ಬರ್ರಿ, ಗುರುತು ಸಿಗ್ತಿಲ್ಲ ಅಂತೇಳಿ ಶವದ ಹತ್ರ ಕರ್ಕೊಂಡು ಕರ್ಕೊಂಡು ಬಂದರು. ಅತ್ತ ರಾಮೇಗೌಡರಿಗೂ ವಿಷಯನ ತಿಳಿಸಿದ್ರು. ಈ ಸುದ್ದಿ ಊರಿಗೆಲ್ಲ ಮುಟ್ಟಕ್ಕೆ ಭಾಳ ಟೈಮ್ ಹಿಡಿಲಿಲ್ಲ. ದೂರದ ದೂರದ ಕಾಡಲ್ಲಿ ಅರೆಬರೆ ಬಟ್ಟೆಯಲ್ಲಿ ನೇತಾಡ್ತಿದ್ದ ಹೆಣಗಳನ್ನು ಪೊಲೀಸರು ಕೆಳಗಿಳಿಸಿ ಅವ್ರ ಮೈ ಮೇಲೆ ಬಟ್ಟೆ ಹೊರಿಸಿದ್ರು. ಆಮೇಲೆ ಅವರನ್ನು ಗುರುತು ಹಿಡಿಯಲ ಹಿಡಿಯಕ್ಕ ಹಿಡಿಯಲಕ್ಕ ಶಂಕ್ರಿನ ಕಳಿಸಿದ್ರು. ಶಂಕ್ರಿ ಜೀವ ಬಾಯಿಗೆ ಬಂದಿತ್ತು. ಬೆಳೆದ ಮಗಳು ಎಲ್ಲಾದರೂ ಚೆನ್ನಾಗಿಲ್ಲ ಅಂತ ಸುಮ್ಮನಾಗಿದ್ಲು. ಆದ್ರೆ ಈ ಹಾಳಾದ ಪೊಲೀಸರು ಕರ್ಕೊಂಡು ಬಂದು ಬಂದು ಬಂದಾರ. ಹೆಣದ ಹತ್ತಿರ ಹೋಗಿ ಬಟ್ಟಿ ಸರಿಸಿ ನೋಡಿದ್ರ ಮುಖ ಮೈಯೆಲ್ಲ ಗುರುತು ಸಿಗ್ತಿರ್ಲಿಲ್ಲ. ಇವಳು ನನ್ನ ಮಗಳಲ್ಲ ಸ್ವಾಮಿ ಅಂತ ಹೇಳಿ ಅಳ್ತಿದ್ದ ಅವ್ವನ್ನ ರಾಮ ಕೈ ಹಿಡ್ಕೊಂಡು ಕರೆ ತಂದ. ಆಮೇಲೆ ತಾನೇ ಸಮೀಪ ಹೋಗಿ ನೋಡ್ತಿದ್ದ. ಸೀತಾಳ ಕೈಯೊಳಗೆ ಮಚ್ಚೆ ಇರೋದನ್ನ ನೋಡಿ, ಅವ್ವ ಈಕಿನೇ ನಮ್ಮ ಸೀತಾ, ಈಗ ಅವಳ ಕೈ ಮೇಲಿರೋ ಮಚ್ಚೆ ನೋಡ್ಬೆ ಅಂತ ಗೋಳಾಡ್ತಿದ್ದ. ಜನರೆಲ್ಲರೂ ಗುಸುಗುಸು ಅಂತ ಮಾತಾಡ್ಕೊಳ್ಳೋರು. ಮಗನ ಮಾತು ಕೇಳಿಸ್ಕೊಂಡ ಶಂಕರಿ ಹವ್ವಾರಿ ಅಲ್ಲೇ ನಿಂತಲ್ಲಿ ಕುಸಿದು ಬಿದ್ಲು. ಅವ್ವ ಅವ್ವ ಅಂತ ಲಕ್ಷ್ಮಣ ಗೋಗರ್ಕೊಂಡು ಅಳ್ತಿದ್ದ. ಅವ್ವ ಅವ್ವನ್ ನೋಡಿ ರಾಮ ಅಲ್ಲಿಂದ ಓಡ್ ಬಂದು ಅವ್ವ ಅವ್ವ ಅಂತ ಕಣ್ಣೀರಿಡ್ತಿದ್ದ. ಪೊಲೀಸರು ಆಂಬುಲೆನ್ಸ್ ಆಂಬುಲೆನ್ಸ್ಗೆ ಕಾಲ್ ಮಾಡಿ ಕರೆಸಿದ್ರು. ಅಲ್ಲಿಗೆ ಹೋಗೋಷ್ಟರಲ್ಲಿ ಅವ್ವ ಜ್ಞಾನ ತಪ್ಪಿದ್ಲು. ಡಾಕ್ಟರ್ ಬಂದು ಚೆಕ್ ಮಾಡಿ ಹೇಳಿ ಹೇಳಿದ್ರು, ಸಾರಿ ಇವರು ಆಘಾತದಿಂದ ತೀರೋಗಿದ್ದಾರೆ ಅಂದರು. ರಾಮ ಲಕ್ಷ್ಮಣ ಬಿಕ್ಕಿ ಬಿಕ್ಕಿ ಅಳ್ತಿದ್ರು. ಆಮೇಲೆ ಸಂಬಂಧಿಕರಿಗೂ ವಿಷಯ ಗೊತ್ತಾಗೋಯ್ತು. ಅವರು ಬಂದು ನೋಡಿ ಮಕ್ಕಳಿಬ್ಬರಿಗೂ ಸಮಾಧಾನ ಹೇಳಿ ಹೇಳಿದ್ರು. ಹೀಗೆ ಸ್ವಲ್ಪ ದಿನಗಳಾದಮೇಲೆ ಪೊಲೀಸರು ಕೊಲೆ ಮಾಡಿದವರು ಪತ್ತೆ ಮಾಡಿದ್ರು. ಆರು ತಿಂಗಳ ನಂತರ ರಾಮೇಗೌಡರು ರಾಮೇಗೌಡರು ಪೊಲೀಸರು ಅಪರಾಧಿ ಅಂತ ಹೇಳಿ ಕರ್ಕೊಂಡು ಹೋದರು. ಆಗ ತಿಳಿತು ಆ ಕೊಲೆನ ರಾಮೇಗೌಡ್ರೆ ಮಾಡಿಸಿದಾರಂತ. ಜಾತಿ ಸಲುವಾಗಿ ಹೆತ್ತ ಮಗನನ್ನೇ ದುಡ್ಡು ಕೊಟ್ಟು ಸಾಯೋಕೆ ಹೇಳಿ ಹೇಳಿದ್ರು. ಆ ಸುದ್ದಿ ಊರಿಗೆಲ್ಲ ಗೊತ್ತಾಯಿತು. ಜಾತಿ ಧರ್ಮದ ಹೆಸರಲ್ಲಿ ಎರಡು ಅಮಾಯಕ ಜೀವಿಗಳನ್ನು ಜೀವಿ ಜೀವಗಳು ಬಲಿಯಾಗಿದ್ವು. ಜಾತಿ ಧರ್ಮ ಅಂತಿದ್ದ ಗೌಡ್ರ ತಾಯಿ ಕಮಲಾದೇವಿ ಮಗನ್ನ ಪೊಲೀಸರು ಕರ್ಕೊಂಡು ಹೋದ್ರು ಅಂತ ಅನ್ನೋ ವಿಷಯ ಕೇಳಿ ಸತ್ತೋದ್ಲು. ಪ್ರೀತಿ ಪ್ರೇಮಕ್ಕೆ ಬೆಲೆ ಇಲ್ಲದ ಈ ಸಮಾಜದಾಗ ಜಾತಿ ವ್ಯವಸ್ಥೆ ಇನ್ನು ಚಾಲ್ತಿಯಲ್ಲೇ ಇತ್ತು. ರಾಮ ಲಕ್ಷ್ಮಣ ಈ ರಾಮ ಲಕ್ಷ್ಮಣರನ್ನ ರಾಮ ಲಕ್ಷ್ಮಣ ಇಬ್ಬರನ್ನ ರಾಮೇಗೌಡ ಹೆಂಡತಿ ಸಾವಿತ್ರಮ್ಮ ದತ್ತು ತೆಗೆದುಕೊ ದತ್ತು ತೆಗೆದುಕೊಂಡು ಆ ಊರನ್ನು ಬಿಟ್ಟು ಬೇರೆ ಊರಿಗೆ ಬಂದರು. ರಾಮನಿಗೆ ಒಳ್ಳೆ ಕೆಲಸ ಕೊಡಿಸಿ ಒಳ್ಳೆ ಹುಡುಗಿನ ಹುಡುಕಿ ಮದುವೆ ಮಾಡಿದ್ರು ಸಾವಿತ್ರಮ್ಮ. ಲಕ್ಷ್ಮಣ ಇನ್ನೂ ಓದ್ತಿದ್ದ, ಆದರೆ ಜಾತಿ ಹೆಸರಲ್ಲಿ ಮಾಡಿದ ನಂಬಿಕೆ ದ್ರೋಹನ ನೆಂದು ಈಗಲೂ ಸಾವಿತ್ರಮ್ಮ ಕಣ್ಣೀರು ಕಣ್ಣೀರಿಟ್ಟು ಅಳ್ತಿರ್ತಾರೆ. ಅವತ್ತು ತನ್ನ ಗಂಡ ಫೋನಲ್ಲಿ ಇಬ್ಬರನ್ನು ಸಾಯಿಸಿಬಿಡಿ ಅಂದ ಮಾತನ್ನು ತನ್ನ ಕಿವಿಯಾರೆ ಕೇಳಿಸ್ಕೊಂಡಿದ್ದ ಸಾವಿತ್ರಮ್ಮ ತನ್ನ ಅಸಹಾಯಕತೆಯನ್ನು ತೋಡ್ಕೊಳ್ತಾರೆ. ಈ ಇಬ್ಬರ ಮಕ್ಕಳ ಬದುಕಿಗೆ ತಮ್ಮ ಬದುಕನ್ನು ಮೀಸಲಾಗಿಟ್ಟು ಬದುಕ್ತಿದ್ದಾರೆ. ಜಾತಿ ಧರ್ಮವನ್ನು ಬದುಕಿಟ್ಟು ಪ್ರೀತಿ ಪ್ರೇಮದಿಂದ ಸಾವಿತ್ರ ಸಾವಿತ್ರಮ್ಮ ನೆಮ್ಮದಿಯಿಂದ ಖುಷಿಯಲ್ಲಿದ್ದಾರೆ. ಸಾವಿತ್ರಮ್ಮ ಅವರ ಬದುಕು ಎಲ್ಲ ಕಾಲಕ್ಕೂ ಮಾದರಿಯಾಗುವಂಥದ್ದು. ಈ ಸಮಾಜದಲ್ಲಿ ಇಂತಹ ವ್ಯಕ್ತಿಗಳಿದ್ದರೆ ಪ್ರತಿಯೊಂದು ಸಮಾಜದಲ್ಲಿ ಸಾವು ನೋವುಗಳು ಇಲ್ಲದಂತೆ ಇರ್ತಿತ್ತು. ಜಾತಿ ಧರ್ಮದ ಹೆಸರಲ್ಲಿ ಯಾವುದೇ ತರಹದ ಗಲಭೆ ಕೊಲೆಗಳು ನಡೀತಿರಲಿಲ್ಲ ಅಂತ ಸಾವಿತ್ರಮ್ಮ ಈಗಲೂ ಕಣ್ಣೀರಿಟ್ಟು ಕೊರಗ್ತಿರ್ತಾರೆ. ನಮಸ್ಕಾರ.